ನೀವು ಏನು ಅಂದ್ಕೊಂಡಿದ್ರೋ ಅದು ಆಗಿರಲ್ಲ, ಇಷ್ಟು ದಿನ ಆಗಿರಲ್ಲ, ಆದರೆ ಈಗ ಅದು ಆಗುತ್ತೆ. ಯಾವುದೋ ಒಂದು ನೆಗೆಟಿವ್ ಎನರ್ಜಿ ನಮ್ಮನ್ನು ತಡೀತಾ ಇರುತ್ತೆ. ಆ ನೆಗೆಟಿವ್ ಎನರ್ಜಿ ಹೋಗಬೇಕು ಅಂತಂದರೆ ಈ ಒಂದು ಸರಳವಾದಂತಹ ತಂತ್ರವನ್ನು ನೀವು ಮಾಡಿ. ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು vinayyogi guruji ಅಂತ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ರೀಲ್ಸ್ ಬರುತ್ತೆ, ಅದರಲ್ಲೂ ಕೂಡ ನೀವು ಜಾಯ್ನ್ ಆಗಿ ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವ ಚ ವಿಷ್ಣು ಪತ್ನಿ ಚ ಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡೋದಾಯ್ತು ಅಂತಂದರೆ, ಕಫ, ಕಫದ ಸಮಸ್ಯೆ, ಸಿಕ್ಕಾಪಟ್ಟೆ ಕಫ ಇತ್ತು ಅಂತಂದರೆ ಏನು ಮಾಡಬೇಕು, ಯಾವ ಒಂದು ಮುದ್ರೆಯನ್ನು ಮಾಡಬೇಕು? ಏನಿಲ್ಲ, ಈ ಕಫದ ಸಮಸ್ಯೆ ಇತ್ತು ಅಂತಂದರೆ ನೀವು ನೀವು ಹೃದಯ ಮುದ್ರೆ, ಒಂದು ಮುದ್ರೆ ಹಲವಾರು ಕಾಯಿಲೆಗಳನ್ನು ಗುಣ ಮಾಡುತ್ತೆ, ಗೊತ್ತಲ್ಲ. ಯಾವ ಒಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನೋಡಲಿ. ಹೃದಯ ಮುದ್ರೆ ನೋಡಿ, ತೋರ್ಬೆರಳು ತೋರ್ಬೆರಳನ್ನ ಮಡಿಸ್ಬೇಕು, ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು ಉಂಗುರದ ಬೆರಳು ಮಡಿಸ್ಬೇಕು, ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರವಹಿಸಬೇಕು. ಇದು ಹೃದಯ ಮುದ್ರೆ. ಈ ಹೃದಯ ಮುದ್ರೆ ಮಧುಮೇಹಕ್ಕೂ ಕೂಡ ಆಗುತ್ತೆ, ಹಾರ್ಟ್ ಪ್ರಾಬ್ಲಮ್ಗೂ ಕೂಡ ಅನುಕೂಲ ಆಗುತ್ತೆ. ಇದನ್ನು ಮಾಡಿ ಎಷ್ಟು ನಿಮಿಷ ಮಾಡಬೇಕು? ಕೇವಲ ಇಪ್ಪತ್ತು ನಿಮಿಷಗಳ ಕಾಲ ಮಾಡಿದ್ರೆ ಸಾಕು, ಕಫದ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಮುದ್ರೆ ವಿಚಾರ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ಜಾಗ್ ಮಾಡಿ, ನೈಟ್ ನಿಂತ್ಕೊಂಡೇ ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ನಿಂತ್ಕೊಂಡು ಒಂದು ಐದೈದು ನಿಮಿಷ ಜಾಗ್ ಮಾಡಿ. ಆ ಜಾಗ್ ಮಾಡೋದ್ರಿಂದ, ಜಾಗಿಂಗ್ ಮಾಡೋದ್ರಿಂದನೂ ಕೂಡ, ಹೊರಗಡೆ ಹೋಗಿ ಮಾಡೋಂಗಿದ್ರೆ ಮಾಡಿ, ಮನೆಯಲ್ಲೇ ಕೂಡ ವಯಸ್ಸಾಗಿರೋರು ಮಾಡಿದ್ರೆ ಕೂಡ ನಿಮಗೆ ಕಫದ ಸಮಸ್ಯೆ ನಿವಾರಣೆ ಆಗೋದ್ರೆ ಎರಡು ಮಾತಿಲ್ಲ. ಮಾಡಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದ ಮುದ್ರೆಯ ವಿಚಾರ. ಇವತ್ತಿನ ಮನೆ ಸುತ್ತದಲ್ಲಿ ಏನು ಹೇಳಬೇಕು ಹೇಳ್ಕೊಡ್ತೀನಿ ಅಂತಂದರೆ ಅಟಿಲೋಫೋಬಿಯಾ ಅಂತ. ಈ ಅಟಿಲೋಫೋಬಿಯಾ ಅಂತಂದರೆ ಭಾಳಷ್ಟು ಜನ ಏನು ಮಾಡ್ತಾರೆ, ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೂ ಕೂಡ ಮಾಡ್ತಾರೆ, ಅದಲ್ಲೇನಾದ್ರು ತಪ್ಪಾಯಿತು ಅಂತಂದರೆ, ಸಣ್ಣ ಪುಟ್ಟ ತಪ್ಪಾಯಿತು ಅಂತ ಆ ಕೆಲಸನೇ ಮಾಡೋಕ್ಕೋಗಲ್ಲ. ಈಗ ಎಕ್ಸಾಂಪಲ್, ಒಂದು ಕವಿತೆ ಬರೀತಾನೆ ಅಥವಾ ಒಂದು ಶೀಟಲ್ಲಿ ಏನೋ ಬರಿತಾ ಇರ್ತಾನೆ, ಅಲ್ಲಿ ತಪ್ಪಾಯಿತು ಅಂತ ಕತೆ ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ತಪ್ಪಾಯಿತು ಅಂತಂದರೆ ಇಡೀ ಪೇಜ್ನೇ ಫುಲ್ ಬರೆದಿರ್ತಾನೆ, ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಬರೆದಿರ್ತಾನೆ, ಟ್ವೆಂಟಿ ಪರ್ಸೆಂಟ್ ತಪ್ಪಾಗ್ಬಿಡ್ತದೆ, ತಾಗತಿಗೆ ಎತ್ತಿ ಎಸ್ಬಿಡೋಂಥದ್ದು. ಇದು ತಪ್ಪು, ಅಟಿಲೋಫೋಬಿಯಾ ಅಂತ ಹೇಳ್ತಾರೆ.
ಆ ಕೆಲಸ ಮತ್ತೆ ಕತೆ ಬನ್ನೇ ಬರೆಯೋಕ್ಕೋಗಲ್ಲ. ಇದು ಭಾಳಷ್ಟು ಜನರಲ್ಲಿ ಇಪ್ಪತ್ತು ಪರ್ಸೆಂಟ್ ಇರುತ್ತೆ, ಇನ್ನೂ ಕೆಲವೊಂದರ ಜನ ಐವತ್ತು ಪರ್ಸೆಂಟ್ ಇರುತ್ತೆ, ಇನ್ನೂ ಕೆಲವೊಂದರ ಜನ ತೊಂಬತ್ತು ಪರ್ಸೆಂಟ್ ಇರುತ್ತೆ. ಅದಕ್ಕೆ ಅವರು ಬಿಸ್ನೆಸ್ಸಲ್ಲಿ ಫೇಲ್ ಆಗುವಂಥದ್ದು. ದುಡ್ಡು ಸಂಪಾದನೆ ಮಾಡೋದ್ರಲ್ಲಿ ಯಾವುದೊಂದು ಬಿಸ್ನೆಸ್ ಮಾಡ್ತಾರೆ, ಫೇ ಅದ್ರಲ್ಲಿ ದುಡ್ಡು ಬರಲಿಲ್ಲ ಅಂದರೆ ಆ ಬಿಸ್ ಯಾವ ಬಿಸ್ನೆಸ್ಸು ಮಾಡೋಕ್ಕೋಗಲ್ಲ. ಆಯ್ ಬಿಡಪ್ಪ ನಮಗೆ ಆಗಿ ಬರಲ್ಲ ಬಿಸ್ನೆಸ್ಸು ಅಂತ ಅಂದ್ಬಿಟ್ಟು ಕೇರ್ಲೆಸ್ ಮಾಡ್ತಾರೆ. ಆವಾಗ ಅವರು ಶ್ರೀಮಂತರಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ, ಫಸ್ಟು ನೀವು ಜೀವನದಲ್ಲಿ ಸೋಲೋದನ್ನು ಕಲಿಬೇಕು. ಸೋಲೋದನ್ನು ಕಲಿತ್ರೆ ಮಾತ್ರ ಗೆಲುವು ನೋಡೋಕೆ. ನೀವು ಸೋತೇ ಇಲ್ಲ ಅಂದರೆ ಹೆಂಗೆ ಗೆಲ್ತೀರ ನೀವು, ಅಲ್ವಾ? ಗೆಲ್ಲಕ್ಕೆ ಸಾಧ್ಯವೇ ಇಲ್ಲ. ಸೋಲ್ಬೇಕು ನೀವು. ಫಸ್ಟು ಸೋಲು, ಹತ್ತು ಸೋಲ್ತ್ರಂತ ಒಂದು ಗೆಲುವು ಸಾಧಿಸ್ಬೋದು, ಹೌದಲ್ಲ? ಗೆಲ್ತಾನೇ ಇದ್ರೂ ಮಜಾ ಇರಲ್ಲ ಲೈಫಲ್ಲಿ. ಸೋಲ್ಬೇಕು. ಆದರೆ ಸೋತರೂ ಪರವಾಗಿಲ್ಲ, ನೀವು ಪ್ರಾಣಹಾನಿ ಆಗಬಾರ್ದು ಸೋತದಲ್ಲಿ, ಮಾನಹಾನಿ ಆಗಬಾರ್ದು, ಧನಹಾನಿ ಆಗಬಾರ್ದು. ಇದೇ ಹನ್ನೆರಡನೇ ತಾರೀಕು ನಾನು ಧನಾಕರ್ಷಣ ಶಿಬಿರವನ್ನು, ಅಂದರೆ ಧನಾಕರ್ಷಣ ವರ್ಕ್ಶಾಪ್ ಆನ್ಲೈನ್ ಕ್ಲಾಸಸ್ಸನ್ನು ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಕೂಡ ನೀವೆಲ್ಲರೂ ಕೂಡ ಚೆನ್ನಾಗಿ, ಇದು ಪ್ರಥಮವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾ ಇರೋದ್ರಿಂದ ಈ ಒಂದು ಕ್ಲಾಸನ್ನು ಮಾಡಿದ್ರೆ ನೆಕ್ಸ್ಟು ಈ ಕ್ಲಾಸಸ್ಗಳು ಇರೋದಿಲ್ಲ, ಬೇರೆ ಬೇರೆ ಕ್ಲಾಸಸ್ಗಳಿರುತ್ತೆ. ಅದಕ್ಕೋಸ್ಕರ ಯಾರು ಈ ಒಂದು ಕ್ಲಾಸನ್ನು ನೀವು ಜಾಯ್ನ್ ಆಗ್ತಿರೋ ಅವರೆಲ್ಲ ಅದೃಷ್ಟಶಾಲಿಗಳು. ಮಿಸ್ ಮಾಡ್ದೇನೆ, ಕೆಲವೇ ದಿನಗಳಿದ್ದಾವೆ, ಗೊತ್ತಾಯ್ತಲ್ಲ? ಹಾಗಾಗಿ ನೀವು ಮಿಸ್ ಮಾಡದೆ ಈ ಒಂದು ಇದನ್ನು ಈ ಒಂದು ಕ್ಲಾಸನ್ನು ನೀವು ಅಟೆಂಡ್ ಮಾಡ್ತು ಅಂತಂದರೆ ದುಡ್ಡು ಬಂದೇ ಬರುತ್ತೆ, ಗೊತ್ತಲ್ಲ? ಯಾರೋ ಕೊಡಬೇಕಾಗಿರುತ್ತೆ ಅಥವಾ ಬರಬೇಕಾಗಿರುತ್ತೆ, ಯಾವುದೋ ಒಂದು ಮೂಲ ಗುಪ್ತಧನವಾದರೂ ಕೂಡ ನಿಮಗೆ ಬಂದೇ ಬರುತ್ತೆ. ಅದನ್ನು ನಾನು ನಿಮ್ಗೆ ತೋರಿಸೇ ತೋರಿಸ್ತೀನಿ. ಹಾಗಾಗಿ ಮಿಸ್ ಮಾಡದೆ ಈ ಒಂದು ಕ್ಲಾಸನ್ನು ನೀವು ಅಟೆಂಡ್ ಮಾಡಿ. ಈ ಒಂದು ವಿಚಾರವನ್ನು ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ನಮ್ಮ ಆಫೀಸಿಗೆ ನೀವು ಕರೆ ಮಾಡಿ ನೀವು ತಿಳ್ಕೊಂಡು ತಿಳ್ಕೊಬೋದು. ಸಾಕಷ್ಟು ಜನ ಈಗಾಗಲೇ ಜಾಯ್ನ್ ಆಗಿದ್ದಾರೆ, ಮಿಸ್ ಮಾಡ್ಕೋಬೇಡಿ. ಈಗ ಈ ಸರಿ ಜಾಯಿನ್ ಆಗಿರುವಂತಹ ಎಲ್ಲ ಅದೃಷ್ಟದ ಶಾಲಿಗಳಿಗೂ ಕೂಡ ಧನ್ಯವಾದನ ತಿಳಿಸ್ತೀನಿ. ಆಲ್ರೆಡಿ ಸಾಕಷ್ಟು ಜನ ರಿಜಿಸ್ಟರ್ ಆಗಿಬಿಟ್ಟಿದ್ದಾರೆ. ಮುಂದೆ ಈ ಒಂದು ಕ್ಲಾಸಸ್ಸನ್ನು ಮಾಡೋದು ತಡ ಆಗುತ್ತೆ, ತುಂಬ ಒತ್ತಾಯದ ಮೇರೆಗೆ. ಯಾಕಂದರೆ ಎಲ್ರಿಗೂ ಸುಲಭವಾಗಿ ಸಿಗಬಾರ್ದು, ಗೊತ್ತಲ್ಲ? ಯಾಕಂದರೆ ನಮ್ಮ ವೀಡಿಯೋಸಲ್ಲೇ ನಾನು ಸಾಕಷ್ಟು ಧನವಶೀಕರಣದ ಬಗ್ಗೆ ಹೇಳ್ತಾನೆ ಇರ್ತೀನಿ. ಆದರೆ ಇದು ವಿಶೇಷವಾಗಿ ಕೆಲವೊಂದರ ವಿಚಾರ, ಮಂತ್ರ, ಕೆಲವೊಂದರ ಮುದ್ರೆ, ಆ ಮುದ್ರೆ ಮಾಡಿದ್ರೆ ಸಾಕು ದುಡ್ಡು ಬಂದೇ ಬರುತ್ತೆ. ಆ ಒಂದು ತಂತ್ರವನ್ನು ಮಾಡಿದ್ರೆ ಸಾಕು, ಆ ಒಂದು ಮಂತ್ರವನ್ನು ಹೇಳಿದ್ರೆ, ಸೀಕ್ರೆಟ್ ಮಂತ್ರ, ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರುವಂಥ ಒಂದು ಮಂತ್ರವನ್ನು ಕೆಲವೊಂದಾರು ವ್ಯಕ್ತಿಗಳಿಗೆ ಮಾತ್ರ ಹೇಳ್ಕೊಟ್ಟಿರುವಂಥದ್ದು ಮಾತ್ರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಅದೃಷ್ಟಶಾಲಿಗಳು ನೀವು ಆಗಬೇಕು ಅಂದರೆ ಈ ಒಂದು ಆನ್ಲೈನ್ ಕ್ಲಾಸನ್ನು ಮಿಸ್ ಮಾಡದೆ ನೀವು ಜಾಯ್ನ್ ಆಗಿ, ಗೊತ್ತಲ್ಲ. ಇದು ಈ ಹೊತ್ತಿನ ಒಂದು ಅದ್ಭುತವಾದಂಥ ಆನ್ಲೈನ್ ಕ್ಲಾಸ್ನ ವಿಚಾರ. ಸೋತ್ರೂ ಪರವಾಗಿಲ್ಲ, ನೀವು ಪ್ರಾಣಹಾನಿ ಆಗಬಾರ್ದು ಸೋತದಲ್ಲಿ, ಮಾನಹಾನಿ ಆಗಬಾರ್ದು, ಧನಹಾನಿ ಆಗಬಾರ್ದು, ಮೂರು ಆಗಬಾರ್ದು. ಮಾನಹಾನಿ ಆಯಿತು ಮತ್ತೆ ಇವಾಗ ಸೋತ ಅವ್ನು ಬೈತಾ ಇರ್ತಾನೆ, ಜಗಳ ಏನೋ ಒಂದು ಮತ್ತೆ ಅದು ಪಡ್ಕೋಬೋದು. ಆದರೆ ಪ್ರಾಣಹಾನಿ ಆಗಬಾರ್ದು ಮತ್ತು ಧನಹಾನಿ ಆಗಬಾರ್ದು, ದುಡ್ಡು ಲಾಸ್ ಆಗಬಾರ್ದು. ಅದಕ್ಕೋಸ್ಕರ ನೀವೇನಾದ್ರು ಒಂದು ಯಾವುದೇ ಒಂದು ಕೆಲಸ ಮಾಡೋದು ಕ ತಪ್ಪುಗಳಾಗೇ ಆಗುತ್ತೆ. ಅದು ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಬಟ್ ಅದನ್ನು ಲೆಕ್ಕಿಸದೆ ಮತ್ತೆ ನೀವು ಅದನ್ನು ಪ್ಲ್ಯಾನಿಂಗ್ ಮಾಡಿಕೊಂಡು ಪ್ರಿಪ್ರೇಷನ್ ಮಾಡಿಕೊಂಡು ಮುಂದೆ ಹೋಯಿತು ಅಂತಂದರೆ ಮಾತ್ರ ನೀವು ಸಕ್ಸಸ್ ಆಗೋದು ಅಂತಲ್ಲ. ಅದಕ್ಕೋಸ್ಕರ ಎಷ್ಟೊಂದು ಜನ ನೂರಕ್ಕೆ ತೊಂಬತ್ತಾರು ಬಿಸ್ನೆಸ್ ಫೇಲ್ಯೂರ್ ಆಗ್ತಾರೆ. ಯಾಕೆಂದರೆ ಅವರೆಲ್ಲ ಅಟಿಲೋಫೋಬಿಯಾ ಅಂತ ಇರುತ್ತೆ. ಅಟಿಲೋಫೋಬಿಯಾ ಅಂತಂದರೆ ಒಂಚೂರು ಮಾಡೋಕ್ಕೆ ಹೋಗ್ತಾರೆ, ಲಾಸ್ ಆಯ್ತು, ಕಿತ್ತು ಕಿತ್ತು ಬಿಸಾಕ್ಬಿಟ್ಟು ಮುಂದಕ್ಕೆ ಹೋಗೋದು ಸುದ್ದಿದು. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ ನೀವು ಆ ಅಟಿಲೋಫೋಬಿಯಾನ ದೂರ ಮಾಡಬೇಕು. ಒಂದು ಸರಿ ತಪ್ಪಾಯಿತು ಅಂದ್ರೆ ಮತ್ತೆ ಅದಕ್ಕೆ ಒಂದು ಹಾವನ್ನು ಹಿಡಿಯೋಕ್ಕೋಯ್ತು ಅಂತಂದರೆ ಒಂದು ಸರಿ ಹಾವು ಹೇಳ್ತಾರೆ, ಒಂದು ಸರಿ ಕಚ್ತು ಅಂತಂದರೆ ಏನು ಮಾಡಬೇಕು, ಹಾವು ಹಿಡಿಯೋದೇ ಬಿಟ್ಬಿಡ್ತು ಅಂತಂದರೆ ಮತ್ತೆ ಹೋಗಬೇಕು, ಮತ್ತೆ ಓ ನಾನೇನು ತಪ್ಪು ಮಾಡಿದೆ, ಯಾವ ರೀತಿ ತಪ್ಪು ಮಾಡಿದೆ, ಹುಷಾರಾಗಿ ಅದನ್ನು ಬ ನಾನೇನು ಮಾಡಿದೆ, ಫಸ್ಟ್ ಹಾವು ಹಿಡಿಬೇಕಾದ್ರೆ ಬರೀ ಕೈಯಲ್ಲಿ ಹಿಡಿಯೋಕೆ ಹೋದ, ಅದಕ್ಕೆ ಕಚ್ಚಿತು. ಈಗೇನು ಇನ್ಸ್ಟ್ರೂಮೆಂಟ್ ಉದ್ದುದ್ದು ಕಡ್ಡಿ ತೊಗೊಂಡು ಹಾವನ್ನ ಹೆಂಗೆ ಹಿಡಿಯೋಕೆ ಹೋಗೋಂಥದ್ದು, ಮತ್ತು ಚೀಲ ತೊಗೊಂಡು ಹೋಗೋಂಥದ್ದು, ಪ್ರಿಪ್ರೇಷನ್ ಮಾಡ್ಕೊಂಡು ಹೋಗೋಂಥದ್ದು, ಸುಮ್ಮನೆ ಗೋ ಗಾಬರಿ ಮಾಡ್ಕೊಂಡು ಅಂದರೆ ಸುಮ್ಮನೆ ಅತಿ ಉತ್ಸಾಹದಿಂದ ನುಗ್ಗಕ್ಕೆ ಹೋಗೋದು. ಹಿಡಿಬೇಕು ಕೈಯಲ್ಲಿ, ಅದು ಹುಷಾರಾಗಿರ್ಬೇಕು, ಎಲ್ಲಿ ಕಾವು ಕಚ್ಚಿದೆ, ಯಾವ ಟೈಮಲ್ಲಿ ಏನು ಅಂತ ಹಾವು ಹಾವಿನ ಮನಸ್ಥಿತಿ ತಿಳ್ಕೊಬೇಕು. ಹಾವು ಏನಕ್ಕೆ ಕಚ್ಚುತ್ತೆ ಗೊತ್ತಲ್ಲ. ಹಾವನ್ನ ಕೆಲವೊಂದು ಜನ ಹಿಡಿಯಕ್ಕೆ ಟ್ರೈನಿಂಗ್ ಕೊಡ್ತಾರೆ, ಹಾವನ್ನು ಹಿಡ್ಕೋತಾರೆ ಮೊದಲ, ಪಟ್ ಅಂತ ಕಚ್ಚಕ್ಕೆ ಬರುತ್ತೆ. ಯಾಕೆ ಕಚ್ಚಕ್ಕೆ ಬಂತು ಟ್ರೈನಿಂಗ್ ಕೊಡ್ತಾರೆ ನೋಡಿ. ಹಾವನ್ನ ಮೃದುವಾಗಿ ಹೂವು ಥರ ಇಟ್ಕೋಬೇಕು. ಅದನ್ನು ಬಿಟ್ಬಿಟ್ಟು ಅಮುಕ್ಬಿಡ್ತು ಅಂತಂದರೆ ಕಚ್ಚೆ ಕಚ್ಚುತ್ತೆ ಅದು. ಅಯ್ಯೋ ನನಗೇನೋ ಪ್ರಾಣ ಹಿಂಸೆ ಕೊಡ್ತಾ ಇದ್ದಾನೆ ಏನೋ ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ ಹಾವು ಹಿಡಿತಾರೆ, ಹಾವು ಹಿಡಿದು ಉದ್ದಕ್ಕೆ ಹಿಂಗೆ ಹಿಡ್ಕೋತಾರೆ, ಹಿಂಗೆ ತೋರ್ತಾ ಇದ್ದು ಎಡೆ ಎತ್ಕೊಂಡು ಹಿಂಗೆ ನಿಂತ್ಕೊಳ್ಳುತ್ತೆ ಹಿಂಗೆ, ಗೊತ್ತಲ್ಲ, ನಿಂಗೆ ಹಿಂಗೆ ಹಿಡ್ಕೊಂಡು ಹಿಂಗೆ ಹಿಂದೆ ಹಿಡ್ಕೊಂಡು ನಿಂತಿರು. ಅದನ್ನು ಬಿಟ್ಬಿಟ್ಟು ಇನ್ನು ಟ್ರೈನಿಂಗಲ್ಲಿ ಹಾವನ್ನ ಜೋರಾಗಿ ಅಮುಕ್ಬಿಟ್ಟು ಎಳೆದು ಬಿಡ್ತು ಅಂತಂದ್ರೆ ಕಚ್ಚೆ ಕಚ್ಚುತ್ತೆ. ಓ ಇದು ನಾನು ತಪ್ಪು ಮಾಡಿದ್ದು, ಅದಕ್ಕೆ ಕಚ್ಚಕ್ಕೆ ಬಂತು, ಇನ್ಮೇಲೆ ಆ ತಪ್ಪು ಮಾಡಬಾರ್ದು ಅಂತ ತಿಳ್ಕೊಬೇಕು. ಅದನ್ನು ಬಿಟ್ಟು ಆ ಹಿಡಿಯೋದೇ ಬಿಟ್ಬಿಟ್ಟು ನಾಳೆ ದಿನ ಇವನ ಮನೆ ಹುಡುಗರ ಅವಶ್ಯ ಕೊಡುತ್ತೆ, ಯಾರೂ ಇರಲ್ಲ, ಯಾರೂ ಬರಲ್ಲ, ಬಾಗ್ಲಾರ ಹಚ್ಚಿ ಹಾಕೊಂಡು ಹೊಟ್ಟೋಗ್ಬಿಟ್ಟಿದ್ರೆ ಏನು ಮಾಡ್ತಾನೆ, ಸಾಯ್ಬೇಕಾಗತ್ತೆ. ಅದಕ್ಕೋಸ್ಕರ ಹಂಗೆ ಆಗಬಾರದು. ಅದಕ್ಕೋಸ್ಕರ ಟಿಲೋಫೋಬಿನ ದೂರ ಮಾಡಿ, ತುಂಬ ಚೆನ್ನಾಗಾಗತ್ತೆ. ಮತ್ತು ಬಿಸ್ನೆಸ್ಸು ನಾವು ಒಂದ್ಸರಿ ಫೇಲ್ಯೂರ್ ಆದರೆ ತಲೆ ಕೆಡಿಸ್ಕೊಳ್ಳಿ, ಮತ್ತೆ ಮತ್ತೆ ಅದನ್ನು ನಾವೇನು ತಪ್ಪು ಮಾಡಿ ತಿಳಿದುಕೊಂಡು ಮತ್ತೆ ಅದಕ್ಕೆ ಕೈ ಹಾಕ್ತು ಅಂತಂದರೆ ಚೆನ್ನಾಗಾಗತ್ತೆ ಅಂತಲ್ಲ. ಇದೇ ಇವತ್ತಿನ ಒಂದು ಮನಿ ಸೂತ್ರದ ಒಂದು ವಿಚಾರ. ನೀವು ಏನು ಅಂದ್ಕೊಂಡಿದ್ರೋ ಅದು ಆಗಿರಲ್ಲ, ಇಷ್ಟು ದಿನ ಆಗಿರಲ್ಲ, ಆದರೆ ಈಗ ಅದು ಆಗುತ್ತೆ. ಅದು ಹೇಗೆ ಅಂತಂದರೆ, ಈ ವಸ್ತುಗಳನ್ನು ಕೈಯಲ್ಲಿ ಇಟ್ಕೊಂಡು ನೀವು ದೇವ್ರ ಮುಂದೆ ಸಂಕಲ್ಪ ಮಾಡಿದ್ರೆ ಸಾಕು, ನಾನು ಹೇಳೋಂಥ ದೇವ್ರ ಮುಂದೆ ಖಂಡಿತವಾಗ್ಲೂ ಕೂಡ ಆ ನೀವು ಏನು ಅಂದ್ಕೊಂಡಿದ್ರೋ ಹಾಗೇ ಬಿಡುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇದನ್ನು ಮಾಡಿ ನೋಡಿ, ಖಂಡಿತವಾಗ್ಲೂ ನೀವು ಅಂದ್ಕೊಂಡಿದ್ದು ಹಾಗೆ ಆಗುತ್ತೆ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು Vinayyogi Guruji ಅಂತ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ರೀಲ್ಸ್ ಬರುತ್ತೆ, ಅದರಲ್ಲೂ ಕೂಡ ನೀವು ಜಾಯ್ನ್ ಆಗಿ ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ಭಾಳಷ್ಟು ಜನ ಏನೋ ಅಂದ್ಕೊಂಡಿರ್ತಾರೆ, ಆಗದೇ ಇಲ್ಲ, ಆಗದೇ ಇಲ್ಲ, ಆಗದೇ ಇಲ್ಲ. ಏನು ಕಾರಣ? ಯಾವುದೋ ಒಂದು ನೆಗೆಟಿವ್ ಎನರ್ಜಿ ನಮ್ಮನ್ನು ತಡೀತಾ ಇರುತ್ತೆ. ಆ ನೆಗೆಟಿವ್ ಎನರ್ಜಿ ಹೋಗಬೇಕು ಅಂತಂದರೆ ಈ ಒಂದು ಸರಳವಾದಂತಹ ತಂತ್ರವನ್ನು ನೀವು ಮಾಡಿ ನೋಡಿ. ಎಲ್ಲಾದರೂ ಆದರೂ ಪರವಾಗಿಲ್ಲ, ಒಂದು ಕಾಳಿ ಗುಡಿಯನ್ನು ಹುಡ್ಕೊಳ್ಳಿ. ಕಾಳಿ ಮಂದಿರ, ಕಾಳಿ ಗುಡಿ, ತುಂಬ ಕಾಳಿ ಗುಡಿ, ಕಾಳಿ ಮಂದಿರ ಇರೋಂಥ ತುಂಬ ರೇರು. ಅಕಸ್ಮಾತ್ ಸಿಕ್ಕಿಲ್ಲ ಅಂತಂದ್ರೂ ಪರವಾಗಿಲ್ಲ, ಹೆಣ್ಣು ದೇವಸ್ಥಾನ, ಬಂಡಿ ಕಾಳಮ್ಮನ ದೇವಸ್ಥಾನ ಆಗಿರ್ಬೋದು, ಅಥವಾ ಯಾವುದೇ ಒಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಆಗಿರ್ಬೋದು, ಎಲ್ಲವೂ ಕೂಡ ಜಗನ್ಮಾತೆಯ ಸ್ವರೂಪ. ಆ ಒಂದು ದೇವಸ್ಥಾನಕ್ಕೆ ಈ ವಸ್ತುವನ್ನು ಹಿಡ್ಕೊಂಡೋಗಿ. ಏನು ಆ ವಸ್ತು ಅಂತಂದರೆ ನೋಡಿ, ಅನ್ನವನ್ನು ತೆರ ಅಕ್ಕಿನ ಅನ್ನ ಮಾಡಿದ್ರೆ ಬೇ ಬೇಯಿಸಿದ್ರೆ ಅನ್ನ ಆಗುತ್ತೆ. ಆ ಅನ್ನವನ್ನು ತೆಗೆದುಕೊಂಡು ನೀವು ಮೊಸರನ್ನು ಹಾಕಿ ಕಲಸಿ, ಉಪ್ಪು ಹಾಕಬೇಡಿ, ಗೊತ್ತಲ್ಲ, ಮೊಸರನ್ನು ಹಾಕಿ ಕಲಸಿ, ಅದಕ್ಕೆ ಕಾಳು ಮೆಣಸನ್ನು ಬೆರೆಸಿ. ಏನು ಹೇಳಿ, ಅದಕ್ಕೆ ಕಾಳು ಮೆಣಸನ್ನು ಬೆರೆಸಿ. ಕೇವಲ ಸರಳವಾದಂಥ ತಂತ್ರ. ಬೆರೆಸಿ ನೀವು ಅದಕ್ಕೆ ಮಾಮೂಲಿ ಉಪ್ಪನ್ನು ಹಾಕಬೇಡಿ, ಕಲ್ಲುಪ್ಪನ್ನು ಹಾಕಿ. ಮಾಮೂಲಿ ಉಪ್ಪು ಹಾಕಬಾರ್ದು, ಪುಡಿ ಉಪ್ಪು ಹಾಕಬಾರ್ದು, ಕಲ್ಲುಪ್ಪನ್ನು ಹಾಕಬೇಕು. ಎಷ್ಟು ನೀವು ಅನ್ನದ ಅನ್ನ ಎಷ್ಟಿಟ್ಕೊಂಡಿರ್ತೋ ಅಷ್ಟೇ ಪ್ರಮಾಣ, ಒಂದು ಇಡೀ ಅನ್ನ ಹಾಕಿದ್ರೆ ಒಂದು ಇಡೀ ಕಲ್ಲುಪ್ಪನ್ನು ಹಾಕಬೇಕು. ಅದ್ರ ಮೇಲೆ ಮೆಣಸು ಹಾಕಬೇಕು, ಮತ್ತು ಮೊಸರು ಹಾಕಬೇಕು. ಇದನ್ನು ನೀವು ಒಂದು ಬಾಕ್ಸು, ಟಿಫನ್ ಬಾಕ್ಸನ್ನು ತೆಗೆದುಕೊಂಡೋಗಿ ನೀವು ದೇವ್ರ ಮುಂದೆ ಕೈಯಲ್ಲಿ ಇಟ್ಕೊಂಡು ಪ್ರಾರ್ಥನೆ ಮಾಡಿ, ಸಂಕಲ್ಪ ಮಾಡಿ, ನಿಂಗೆ ಈ ಥರ ಸಮಸ್ಯೆ ಆಗಿದೆ, ಈ ಸಮಸ್ಯೆಯಿಂದ ಹೊರಗಡೆ ಬರೋ ಹಾಗೆ ಮಾಡು ತಾಯಿ ಅಂತ ಭಕ್ತಿಯಿಂದ ಕೇಳ್ಕೊಳ್ಳಿ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ, ಸಾಲದವರು ಮನೆ ಹತ್ರ ಬ ಬರ್ತೀನಿ, ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ದಿಕ್ಕೇ ತೋಚ್ತಾ ಇಲ್ಲ, ಏನು ಮಾಡೋದು ಗುರುಗಳೇ ಅಂತಾರೆ. ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ, ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಇನ್ನು ಕೆಲವರು ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೆ ತೊಂದರೆ ಇಲ್ಲ, ಆದರೆ ಗುರುಗಳೇ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಸೈಟ್ ತೊಗೊಳಕ್ಕಾಗಿಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಮಕ್ಕಳು ಎಮ್ ಬಿ ಎ ಅದು ಇದು ಏನೇನೋ ಮಾಡಬೇಕು ಅಂತಂದರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ಅದಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಗುರುಗಳೇ ನಮ್ಮ ಮಕ್ಳಿಗೆ ಮದುವೆ ಮಾಡಬೇಕು, ಮತ್ತು ನಾವು ಚಿಕ್ಕ ವಯಸ್ಸಿಂದ ಬೆಳೆಸಿರುವಂಥ ಕೆಲವೊಂದರು ನಮ್ಮ ರಿಲೇಟಿವ್ಸ್ಗೆ ಬುದ್ಧಿ ಹೇಳ್ತಾರೆ, ಈ ಜೀವನದಲ್ಲಿ ಮುಂದೆ ಬಂದರು ದುಡ್ಡು ಸಂಪಾದನೆ ಮಾಡುವಂಥದ್ದು. ಇವಾಗ ಅವರೆಲ್ಲ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರೆಲ್ಲ ತೆಗೆದುಕೊಂಡು ತುಂಬ ಜುಮ್ ಅಂತ ಇದ್ದಾರೆ ಗುರುಗಳೇ. ಬುದ್ಧಿ ಹೇಳಿದಿರುವಂಥ ನಾವು ಇನ್ನೂ ಹಂಗೆ ಇದ್ದೀವಿ ಗುರುಗಳೇ, ಇಪ್ಪತ್ತು ವರ್ಷದಿಂದ ಹಾಗೆ ಇದ್ದೀವಿ ನಾವು, ಏನು ಇಂಪ್ರೂವ್ಮೆಂಟೇ ಆಗ್ತಾಯಿಲ್ಲ ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಮೂರು ಅಮಾವಾಸ್ಯೆ ಕಳೆದು ಆರು ತಿಂಗಳಲ್ಲಿ ಬಗೆಹರಿದ್ಬಿಡುತ್ತೆ, ಸಾಲ ತೀರೋಗ್ಬಿಡುತ್ತೆ. ಎಷ್ಟೊಂದು ಜನ ಸೈಟು ಮನೆಯೆಲ್ಲ ತೆಗೆದುಕೊಂಡಿದ್ದಾರೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದನ್ನು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದನ್ನು ಕೊರಿಯರ್ ಕಳಿಸೋದಕ್ಕಾಗೋದಿಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗಿತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಕೊಟ್ಟು ಇದನ್ನು ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಅದೆಲ್ಲ ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಅಷ್ಟು ಅದ್ಭುತವಾದಂಥ ಒಂದು ಯಂತ್ರ. ಹಿಂದೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಈಗಲೂ ಕೂಡ ಆಗ್ತಾದೆ, ಇನ್ನು ಮುಂದಕ್ಕೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಗೊತ್ತಲ್ಲ, ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು, ಸಾಮಾನ್ಯವಾದಂಥವರು ಇದನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಗೊತ್ತಲ್ಲ, ಇದು ಅದ್ಭುತವಾದಂಥ ಒಂದು ಯಂತ್ರ, ಅದೇ ಅಷ್ಟಲಕ್ಷ್ಮಿ ಯಂತ್ರ. ನೀವು ದೇವ್ರ ಮುಂದೆ ಕೈಯಲ್ಲಿ ಇಟ್ಕೊಂಡು ಪ್ರಾರ್ಥನೆ ಮಾಡಿ, ಸಂಕಲ್ಪ ಮಾಡಿ, ನಿಂಗೆ ಈ ಥರ ಸಮಸ್ಯೆ ಆಗಿದೆ, ಈ ಸಮಸ್ಯೆಯಿಂದ ಹೊರಗಡೆ ಬರೋ ಹಾಗೆ ಮಾಡು ತಾಯಿ ಅಂತ ಭಕ್ತಿಯಿಂದ ಕೇಳ್ಕೊಳ್ಳಿ. ನೀವು ನೋಡಿ, ಕೆಲವೇ ದಿನಗಳಲ್ಲಿ ನಿಮ್ಗೆ ಅದು ಆಗಿಲ್ಲ ಅಂತಂದರೆ ಕೇಳಿ, ಖಂಡಿತವಾಗ್ಲೂ ಕೂಡ ಅದು ಹಾಗೆ ಆಗುತ್ತದೆ. ಅದಲ್ಲ, ಅದಕ್ಕೋಸ್ಕರ ಅದನ್ನು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ, ಆಗಲೇಬೇಕು. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ, ಮೇಯ್ನಾಗಿ ಈ ಇದು ಕಾಳಿ ಮಂದಿರ ಹೋಗೋದು ತುಂಬ ಒಳ್ಳೆಯದು. ಇಲ್ಲದ್ರೆ ಯಾವ್ದಾದ್ರು ಹೆಣ್ಣು ದೇವರು ನೀವು ಹೋಗಿ ಅಕಸ್ಮಾತ್ ಸಾಧ್ಯ ಆಮೇಲೆ ಏನು ಮಾಡಬೇಕು, ಆ ಅನ್ನನ ಯಾವ್ದಾದ್ರು ಮರದ ಕೆಳಗಡೆ ಹಾಕಿ, ಇಲ್ವ ಅಲ್ಲೇ ಜಾಗ ಇರುತ್ತೆ ಯಾವುದೇ ಕಾಳಿ ಮಂದಿರದ ಮುಂದೆ ಆ ಉಪ್ಪು ಮತ್ತು ಮೊಸರನ್ನ ಹಾಕೋಕ್ಕೆ. ಈ ಎಸ್ಪೆಷಲಿ ಈ ಒಂದು ಇದನ್ನು ಎಲ್ಲಿ ಮಾಡ್ತಾರೆ ಅಂತಂದರೆ, ಈ ಬೆಂಗಳೂರಿನ ಅಣ್ಣಮ್ಮನ ದೇವಸ್ಥಾನದಲ್ಲಿ ಅದನ್ನು ಮಾಡ್ತಾರೆ, ಗೊತ್ತಲ್ಲ. ಮೊಸರು ಮತ್ತು ಇದನ್ನೆಲ್ಲ ಮಾಡ್ತಾರೆ, ಅಲ್ಲಿ ಆ ಒಂದು ಪ್ರತೀತಿ ಇದೆ. ಸೊ ನೀವು ನಿಮ್ಮದೇ ಆದಂಥ ಒಂದು ಊರಲ್ಲಿ ಅಥವಾ ನಿಮ್ಮದೇ ಆದಂಥ ಒಂದು ಜಾಗದಲ್ಲಿ ನೀವು ಇದನ್ನು ಮಾಡಬಹುದು, ಗೊತ್ತಲ್ಲ. ಆಮೇಲೆ ನೀವು ಅಲ್ಲೇಗ ಜಾಗ ಇಲ್ಲ ಅಂತಂದರೆ ಇಡೋದಕ್ಕೆ ಯಾವ್ದಾದ್ರು ಮರದ ಕೆಳಗಡೆ ಹಾಕಿ, ಅದು ಯಾವುದೋ ಒಂದು ಪ್ರಾಣಿ ಪಕ್ಷಿನ ಏನೋ ತಿನ್ಕೊಂಡು ಹೋಗುತ್ತೆ, ಅದು ಬೇರೆ ವಿಚಾರ. ಬಟ್ ನೀವು ಅದನ್ನು ಇಟ್ಕೊಂಡು ದೇವ್ರಿಗೆ ಹೋಗಿ ಸಂಕಲ್ಪವನ್ನು ಮಾಡಿದ್ದೇ ಆಯಿತು ಅಂತಂದರೆ, ನೀವು ಯಾರೋ ದುಡ್ಡು ಬರಬೇಕು ಅಂತ ಮಾಡಿರ್ತೀರ, ಮನೆ ಕಟ್ಟಬೇಕು ಅಂತ ಯಾರೋ ನಿಮ್ಗೆ ದುಡ್ಡು ಕೊಡಬೇಕಾಗಿರುತ್ತೆ, ಅಥವಾ ಯಾರೋ ಒಂದು ಮದುವೆ ಆಗಬೇಕಾಗಿರುತ್ತೆ, ದೇವರ ಮನಸ್ಸು ಕೂಡ ಒಲಿಯುತ್ತೆ. ಯಾಕಂದರೆ ಚಂದ್ರಕಾರಕ, ಮೊಸರು ಚಂದ್ರಕಾರಕ, ಅನ್ನ ಚಂದ್ರಕಾರಕ, ಮತ್ತು ಶುಕ್ರ ಬೇರೆ, ಅದು ಶುಕ್ರ. ಹಾಗಾಗಿ ನೀವು ಬಿಳಿ ಅಂತಂದರೆ ಶುಕ್ರ, ಬಿಳಿ ಬಣ್ಣದ್ದು. ಮತ್ತು ಕಾಳುಮೆಣಸು, ಕಾಳುಮೆಣಸು ಅಂದರೆ ಕಪ್ಪು, ಶನಿಕಾರಕತ್ವ.
ಗೊತ್ತಲ್ಲ? ಇದೆಲ್ಲವೂ ಕೂಡ ನಿಮಗೆ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿನ ತಂದುಕೊಡುತ್ತೆ. ನಿಮಗೊಂದು ಪ್ರಭಾಕಾಯ ಜಾಸ್ತಿ ಆಗುತ್ತೆ. ನೀವು ಅಂದ್ಕೊಂಡಿದ್ದು ಯೂನಿವರ್ಸಲ್ಗೆ ಟಚ್ ಆಗುತ್ತೆ. ಅದು ಹೋಗಿ ಅಂಥ ವ್ಯಕ್ತಿಗಳನ್ನೇ, ಅಂಥ ಸಂದರ್ಭವನ್ನೇ ಸೃಷ್ಟಿ ಮಾಡುತ್ತೆ. ನಮ್ಗೆ ಗೊತ್ತೋ ಗೊತ್ತಿಲ್ಲದಂಗೆ ಒಳ್ಳೇದಾಗುತ್ತೆ ಅಂತ ಮಾಡ್ತಾಯಿದ್ದಾರೆ. ಬಟ್ ಇದನ್ನು ನೀವು ತಿಳ್ಕೊಂಡು ನೀವು ಮಾಡಿದ್ದೇ ಆಯಿತು, ಭಕ್ತಿ ಶ್ರದ್ಧೆಯಿಂದ ವಿತ್ ಭಾವನೆಯಿಂದ ಸಂಕಲ್ಪವನ್ನು ಮಾಡಿ ನೀವು ಮಾಡಿದ್ದೇ ಆಯಿತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದು ಹಾಗೆ ಆಗುತ್ತೆ. ಇದರಲ್ಲಿ ಎರಡು ಮಾತಿಲ್ಲ. ಅಲ್ಲ, ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ನೀವು ಅಂದುಕೊಂಡಿದ್ದು ಹಾಗೇ ಬಿಡುತ್ತೆ. ಹಂಡ್ರೆಡ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಗೊತ್ತಲ್ಲ. ನೀವು ಈ ಒಂದು ಮಂತ್ರವನ್ನು ನೀವು ಕಳಿಸಿ, ನೀವು ಕಮೆಂಟ್ ಮಾಡಿ ನನಗೆ ಕಳಿಸಿ, ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ. ಯಾವುದು ಅಂತಂದರೆ, ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ಅಂತಲ್ಲ, ಈ ಒಂದು ಸರಳವಾದ ತಂತ್ರವನ್ನು ಮಾಡಿಕೊಂಡು ಈ ಒಂದು ಅನ್ನವನ್ನು ಮಾಡ್ಕೊಂಡು ದೇವ್ರ ಮುಂದೆ ಇಟ್ಕೊಂಡು ಪ್ರಾರ್ಥನೆ ಕೈಯಲ್ಲಿ ಇಟ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ನೀವು ಬನ್ನಿ. ನೀವು ಅಂದ್ಕೊಂಡಿದ್ದಾಗಿಲ್ಲ ಅಂತಂದರೆ ಕೇಳಿ, ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತದೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ.